ಹೆಸರೇ ನಿಮ್ಮೆಲ್ಲರದು, ನಿಮ್ಮೆಲ್ಲರ ಲೋಕವೇ ವಿದ್ಯಾರ್ಥಿ ಲೋಕ. ಹೌದಾ? ನಿಮಗಾಗಿ, ನಿಮಗೋಸ್ಕರ ಬಂದಿರುವಂತ ಒಂದು ಅತ್ಯುತ್ತಮ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಮ್ಮ ಕ್ಲಸ್ಟರಿನ ಅನೇಕ ಶಾಲೆಯ ಪುಟಾಣಿಗಳು, ಮುಖ್ಯೋಪಾಧ್ಯಾಯರನ್ನು ಒಳಗೊಂಡಂತಹ ಸಹ ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದ ಅತಿ ಮುಖ್ಯವಾದ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಬರುವಂತ ಕನ್ನಡದ ಪಠ್ಯಪುಸ್ತಕದಲ್ಲಿ ಬರುವ ಹಾಡುಗಳನ್ನ, ಪದ್ಯಗಳನ್ನ ಯಾವ ರೀತಿಯಾಗಿ ಸರಳೀಗೊಳಿಸಿ ಸುಲಭವಾದ ರೀತಿಯಲ್ಲಿ ಕಲಿಕೆಗೆ ಅನುಕೂಲವಾಗುವಂತೆ ಸಿನಿಮಾ ರಂಗದ ಟೋನನ್ನ ಬಳಸಿ, ಸಿನಿಮಾ ರಂಗದಲ್ಲಿ ಹಾಡುಗಳಿಗೆ ಬಳಸಿರುವಂತ ಟೋನನ್ನ ಬಳಕೆ ಮಾಡಿ ಯಾವ ರೀತಿಯಾಗಿ ನಮ್ಮ ಮನಸ್ಸಿಗೆ ಮುದ ನೀಡುವಂತೆ ಹೇಳಬಹುದು ಅನ್ನುವಂಥದ್ದನ್ನ ಈ ವಿದ್ಯಾರ್ಥಿ ಲೋಕದ ವ್ಯವಸ್ಥಾಪಕರು ಮಾಡ್ಕೊಂಡು ಬಂದಿದ್ದಾರೆ. ಈಗಾಗಲೇ ನಿಮಗೆ ಅನೇಕ ರೀತಿಯಾದ ಪದ್ಯಗಳನ್ನ, ನಂತರ ಜಾದುವನ್ನ ನಿಮಗೆ ತೋರಿಸ್ತಾ ಇದ್ದಾರೆ. ನಿಮ್ಮ ಗಮನ ಸಂಪೂರ್ಣವಾಗಿ ಜಾದು ಕಡೆ ಇದೆ, ಆ ಕಡೆ ಇರಲಿ, ಸಂತೋಷ. ಆದ್ರೆ ಈ ಹೇಳಿಕೊಟ್ಟಂತ ಪದ್ಯಗಳನ್ನ ಯಾವ ರೀತಿಯಾಗಿ ನೀವು ಅವುಗಳಿಗೆ ತಯಾರಿ ಆಗ್ತೀರಾ ಅನ್ನುವಂಥದ್ದು ಬಹಳ ಮುಖ್ಯ. ನಂತರ ನಾನು ಅವರಲ್ಲಿ ಒಂದು ನನ್ನ ಕಳಕಳೆಯ ಮನವಿ ಏನಂದ್ರೆ, ಕೆಲವು ಹಾಡುಗಳನ್ನ ಆಡುವಾಗ ದಯಮಾಡಿ ಜನಪದ ಶೈಲಿಗೆ ಸಂಬಂಧಪಟ್ಟಂತ ಪದ್ಯಗಳ ಯಾವ ಜಾದು ಯಾವುದೋ ಹಾಡುಗಳನ್ನು ಆಡುವಂತ ಸಂದರ್ಭದಲ್ಲಿ ದಯಮಾಡಿ ಅವರಲ್ಲಿ ನನ್ನ ಹಂಬಲ್ ರಿಕ್ವೆಸ್ಟ್ ಇಷ್ಟೆಯ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಬಾಳೆ ಬಾಲಕ್ಕೆ ಬೀಡು, ಸೀಗೆ ಎಡಕ್ಕೆ ಬೀಡು, ನಟ್ಟ ನಡುವೆಯಲ್ಲಿ ನೀನು ಹೋಗ ಬಳೆಗಾರ. ಅದಕ್ಕೆ ಚ್ಯುತಿ ಬರಬಾರದು. ಯಾಕಪ್ಪ ಅಂದ್ರೆ ಹೆಂಗ್ ಬೇಕಾದ್ರೂ ಹೇಳ್ಬಹುದು ನಾವು, ಭಾಗ್ಯದ ಬಳೆಗಾರ ಹೋಗಿ ಬಾರ ನನ್ನ ತವರಿಗೆ ಅಲ್ವಾ? ಆದರೆ ಜನಪದ ಶೈಲಿ ಅದು ಅಂದೂ ಶಾಶ್ವತ, ಇಂದೂ ಶಾಶ್ವತ, ಮುಂದೂ ಶಾಶ್ವತ. ಹಾಗಾಗಿ ದಯಮಾಡಿ ಅದಕ್ಕೆ ದಯಮಾಡಿ ಚ್ಯುತಿ ಬರದಂತೆ ಮುಂದಿನ ಒಂದು ಕಾರ್ಯಕ್ರಮಗಳಲ್ಲಿ ಅದಕ್ಕೆ ಪುನರ್ಜೀವನವನ್ನು ತುಂಬ್ತೀರಾ ಅಂತ ನಾನಾದ್ರೂ ಭಾವಿಸ್ತಾ, ಕಾರ್ಯಕ್ರಮ ಮಾತ್ರ ಅತ್ಯುತ್ತಮವಾಗಿ ಮೂಡಿ ಬರ್ತದೆ. ಒಬ್ಬರೇ ಆದ್ರೂ ಸಮೇತ ಒಂದು ಸ್ವಲ್ಪವೂ ಧೃತಿಗೆಡದೆ ಧ್ವನಿಯಲ್ಲಿ ವ್ಯತ್ಯಾಸಗಳಾಗದೆ ಕಾರ್ಯಕ್ರಮವನ್ನ ಅತ್ಯುತ್ತಮವಾದ ರೀತಿಯಲ್ಲಿ ನಿರೂಪಣೆ ಮಾಡುವ ಜೊತೆಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಬರ್ತಾ ಇದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ನಮ್ಮ ಕ್ಲಸ್ಟರ್ ಪರವಾಗಿ ಹೃತ್ಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ, ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮ ಕ್ಲಸ್ಟರ್ನ ಎಲ್ಲಾ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕ ವೃಂದದವರಿಗೆ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ ಮಾತೆ.
ಆದರೆ ಚೆನ್ನಾಗಿತ್ತು. ಹ್ಞೂ ಹ್ಞೂ ಚೆನ್ನಾಗಿದೆ ಪ್ರೋಗ್ರಾಮು, ಚೆನ್ನಾಗಿ ಆಡ್ತಾ ಇದ್ದೀರಾ. Thank you.
ಸಂಬಂಧಿಸಿದಂತೆ ಕೆಲವು ಹಾಡುಗಳನ್ನು ಬಹಳ ವಿವರವಾಗಿ ಅದಕ್ಕೆ ಹೋಲಿಕೆ ಮಾಡಿ ಮಾಡಿರೋದು ನಮಗೆ ಬಹಳ ಖುಷಿಯಾಯಿತು. ಇನ್ನು ಉಳಿದಂಥ ಪಠ್ಯೇತರ ಚಟುವಟಿಕೆ ಏನು ಮ್ಯೂಸಿಕಲ್ ಅಂತ ಏನು ಹೇಳ್ತೀರೋ ಇದು ಸಹ ನಮಗೆ ಬಹಳ ಖುಷಿಯನ್ನು ತಂದೈತೆ. ನಿಮಗೆ ಧನ್ಯವಾದಗಳು.
ಅದು ತುಂಬ ಕಾಸ್ಟ್ಲಿ ಆಗುತ್ತೆ, ಮಕ್ಕಳಿಗೆ ಕೊಡೋದು ಕಷ್ಟ ಆಗುತ್ತೆ. ಅದರಿಂದ ನೀವು ರೀಸನಬಲ್ ತಗೊಂಡ್ರೆ ಎಲ್ಲ ಮಕ್ಕಳಿಗೂ ಅನುಕೂಲ. ಈಗ ಕೊಟ್ಟವು ಕೊಡದಿದ್ದವು ಎಲ್ಲ ಬಂದಿದ್ದಾವೆ. ನಾಳೆ ದಿವಸ ಕೊಡ್ರಿ ಅಂದರೆ ಮಕ್ಕಳು ಕೊಡೋದಿಲ್ಲ, ಮುಂದೆ ಅದು ಟೀಚರ್ಸಿಗೆ ಸಮಸ್ಯೆ ಆಗುತ್ತೆ.
6, 7ನೇ ತರಗತಿ ಸಂಬಂಧಪಟ್ಟಂತ ಪದ್ಯಗಳಲ್ಲಿರ್ತಕ್ಕಂಥ ಹಾಡುಗಳನ್ನು ನೀವು ಅಡ್ಜಸ್ಟ್ ಮಾಡಿ ಡಬ್ಬಿಂಗ್ ಅಲ್ಲಿ ನೀವು ಹಾಡಿದ್ರೆ ಇನ್ನೂ ಚೆನ್ನಾಗಿತ್ತು.